ಅಲ್ಲ ನೋಡಿ, ಇನ್ನೂ ಹಿಂದುಳಿದ ಸೇರ್ಗಳೆಲ್ಲ ನಮ್ಮ ಹೆಸರಲ್ಲಿ ಇರ್ಬೋದಲ್ಲ, ಚೆಕ್ ಮಾಡಿ ಒಂದ್ಸಲ.
<laughs> ಇಲ್ಲ ಮೇಡಮ್, ಎಲ್ಲ ಚೆಕ್ ಮಾಡಾಯಿತು. ಎಲ್ಲ ಸೇರಿಸಿರೋದು ಮಾನಸಿ ಅವ್ರ ಹೆಸರಲ್ಲಿ. ಇದನ್ನು ಮಾಡಿಸಿನೇ ಒಂದು ವಾರದ ಮೇಲೆ ಏನೋ ಆಯ್ತು ಅನ್ನೋ ಸರು. ಅವ್ರಿಗೆ ಎಲ್ಲ ಬಂದು ಆಫೀಸಲ್ಲಿ, ನೀವು ಆಫೀಸ್ಗೆ ಹೋದಾಗ ನನ್ನ ಆಫೀಸಿಗೆ ಬಂದವರು ಎಲ್ಲ ವಿಲ್ನ ಮಾಡಿಸಿದ್ರು. ಅದಕ್ಕೆ ಎಲ್ಲ ಇದು ಪೂರ್ತಿಯಾಗಿ ವಿಲ್ಲಲ್ಲಿ ಬರೆದೈತೆ. ಇದೆಲ್ಲನೂ ನಾವೆಲ್ಲ ಇದಕ್ಕೆ ಪ್ರೊಸೆಸಿಂಗ್ ಮಾಡಿ ಮುಗಿದೋಗೈತೆ. ಇನ್ನಿದು ವಿಲ್ಲು ಮಾನಸಿ ಅವ್ರ ಹೆಸರಲ್ಲೇ ಇರುತ್ತೆ. ಅವರು ಆಮೇಲೆ ಅವ್ರು ಇಲ್ಲದ ಕಾಲಕ್ಕೆ ಅದು ಅವ್ರಿಗೆ ಮಗಳಾಗಲಿ ಮಗ ಆಗಲಿ, ಅವ್ರಿಗೆ ಈಗ ಒಂದು ಮಗಳಿದೆ, ಮಗಳ ಹೆಸರಲ್ಲೇ ಹೋಗುತ್ತೆ ಅದು. ಅದು ಯಾರಿಗೂ ಸೇರಲ್ಲ. ಅವ್ರು ಯಾರು ಇಲ್ಲ ಅಂದರೆ ಅದು ಅನಾಥಾಶ್ರಮಕ್ಕೆ ಸೇರುತ್ತೆ ಅಂತ ಹೇಳಿದ್ದಾರೆ.
ನೋ, not at all. ಇದು ನನಗೆ ಮೋಸ.
ನೋಡಿ ಸರ್, ನಾನು ಬರ್ತೀನಿ, ನನಗೆ ಇನ್ನು ಮುಂದೆ ಕೆಲಸ ಇದಾವ, ನನ್ನ ಕ್ಲೈಂಟ್ಗಳು ಕಾಯ್ತಿರ್ತಾರೆ. ನಾನು ಮೇಡಮ್ ಅವ್ರು ಕರೆದ್ರು ಅಂತ ಬಂದೆ. ನಾನು ಯಾವತ್ತೂ ಈ ಥರ ವಿಲ್ಗಳೇ ಆ ವ್ಯಕ್ತಿ ಮಾಡಿಸಿ ಇದ್ದರೂ ಆ ವ್ಯಕ್ತಿ ಬದುಕಲೇ ಇದ್ದಾಗ ಈ ಥರ ವಿಲ್ಗಳು ಮನೇಲಿ ಓದಿದ್ದು. ಆದರೆ ನಿಮ್ಮ ಮನೇಲಿ ಹೊಂದಾಣಿಕೆನೇ ಇಲ್ಲ ಅಂತ ಅನಿಸುತ್ತೆ ಸರ್. ನೋಡಿ ಎಷ್ಟು ಬೇಗ ಈ ಮೇಡಮ್ ಅವರು ಈ ವಿಲ್ನ ರಿವೀಲ್ ಮಾಡೋಕ್ಕೆ ಹೇಳಿದರು. ನಾನು ಫಸ್ಟ್ ಟೈಮ್ ನನ್ನ ಜೀವನದಲ್ಲೇ ಫಸ್ಟ್ ಟೈಮ್ ನಾನು ರಿವೀಲ್ ಮಾಡಿದ್ದು. ಸಾರಿ ಸರ್, ನೀವು ಮಾಡಂದದಕ್ಕೆ ನಾನು ಮಾಡಿದ್ದೀನಿ, ನಂದೇನೂ ತಪ್ಪಿಲ್ಲ. ಮತ್ತು ಅವರು ಕರ್ಕೊಂಡು ಬಂದರು, ನಾನು ಬಂದಿದ್ದೆ. ಸರಿ ಸರ್, ನಾನು ಬರಲಾ? ಓಕೆ, ಹೋಗಿ ಬನ್ನಿ. ಇನ್ನು ಮುಂದೆ ನಾನು ಹೇಳಿ ಕಳಿಸಿದಾಗ ಮಾತ್ರ ಬನ್ನಿ. Okay sir, thank you.
ಏನ್ರಿ ಇದು? ಹಾಂ, ನಾನು ನಿಮ್ಮ ಜೊತೆ ಎಷ್ಟು ದಿನ ಜೀವನ ಮಾಡಿದ್ದೀನಿ, ಎಷ್ಟು ವರ್ಷ ಜೀವನ ಮಾಡಿದ್ದೀನಿ. ನಮಗೆ ನಿನಗೆ ಸೇರಿ ನನ್ನ ಪ್ರೀತಿ ಸಂಕೇತವಾಗಿ ಒಂದು ಮಗಳು ಇದ್ದಾಳೆ. ನೀವು ನೋಡಿದ್ರೆ ಆಸ್ತಿನೆಲ್ಲ ನೀವು ಮೊದಲೇ ಹೆಂಡತಿ ಬರ್ದಿದ್ದೀರಲ್ಲ, ನಾವೇನು ಕೈಯಲ್ಲಿ ತೆಂಗಿನಕಾಯಿ ಚಿಪ್ಪಿಡ್ಕೋಬೇಕಾ? ನಿಮ್ಮ ಮೊದಲೇ ಹೆಂಡತಿ ಬಂದಿದ್ದಾಳಂತ? ಹಾಂ, ಅವಳು ತಲೆ ತುಂಬಿ ಏನೇನೋ ಮಾತಾಡಿ ನಾನು ಬಂದಾಗ ನೋಡಿದ್ರೆ ಮುಗ್ದೆ ಥರ ಇದ್ದಾಳ, ಭಾಳ ಒಳ್ಳೆ ಉಳಿದಾಳ ಅಂತ ತಿಳ್ಕೊಂಡಿದ್ದೆ. ಒಂದೊಂದೇ ಒಂದೊಂದೇ ನಂದು ನಂದು ಅಂತ ಕಬಳಿಸ್ತಿರುವಾಗ ನಾನು ನೋಡಿಕೊಂಡು ಆಮೇಲೆ ಗೊತ್ತಾಯ್ತು ನನಗೆ. ಅದಕ್ಕೆ ನಾನು ವಕೀಲರನ್ನ ಕರೆಸಿದ್ದು. ನೀವು ನೋಡಿದ್ರೆ ಏನು ಮಾಡ್ಬಿಟ್ರಿ ಇದನ್ನ? ಎಲ್ಲ ಆಸ್ತಿನೂ ಎಲ್ಲ ಪ್ರಾಪರ್ಟಿನೂ ಎಲ್ಲ ಅವ್ರ ಹೆಸರು ಮಾಡಿದ್ದೀರಲ್ಲ, ಮತ್ತು ನಾನೇನು ಮಾಡಲಿ? ನಾನು ನಿಮ್ಮ ಜೊತೆ ಜೀವನ ಮಾಡಿದ್ದಕ್ಕೆ, ನಿಮ್ಮ ಜೊತೆ ಜೀವನ ಹಚ್ಕೊಂಡಿದ್ದಕ್ಕೆ ನಂದು ಏನೂ ಇಲ್ವಾ?
ಹಲೋ, ನನಗೂ ಚಂದ್ರಿಕಾ ಮಾತಾಡೋಕ್ಕೆ ಅವಕಾಶ ಕೊಟ್ಟರೆ ಮಾತಾಡ್ತೀನಿ, ಏನಂತೀಯ?
ಏನು ಹೇಳಿ ಹಾಳ್ಗುಂಡಿ ಬೀಳಿ.
<laughs> ಚಂದ್ರಿಕಾ.
ಏನು ಮುಂದೆನೇ ಬರ್ತಾ ಇದ್ದೀರಾ? ನಿಮ್ಮ ಕಣ್ಣು ಕಾಣುತ್ತಾ?
ಕಣ್ಣು ಕಾಣುತ್ತೆ, ಕಿವಿನೂ ಕೇಳಿಸ್ತೈತಿ. ವಯಸ್ಸಾಗಿರ್ಬೇಕು ನಿಜ, ಆದರೆ ಎಲ್ಲನೂ ಕಾಣ್ತೈತಿ. ಅದು ಯಾವಾಗಿಂದ ಅಂದರೆ ಈಗ ಒಂದು 5-6 ತಿಂಗಳಿಂದ ನನ್ನ ಕಣ್ಣು ಸ್ವಲ್ಪ ಸ್ವಲ್ಪ ಆಗಿ ಮಂಜು ಮಂಜು ಪೂರ್ತಿ ಇದಾಗ್ತಾ ಇರಲಿಲ್ಲ. ನೀನು ನನಗೆ ಮಾತ್ರೆಗಳು ಸರಿಯಾಗಿ ಕೊಡ್ತಿರ್ಲಿಲ್ಲ, ಇನ್ನೊಂದು ಚೂರು ಹೋಗುವಂಗೆ ಕೊಡ್ತಾಯಿದ್ದೆ. ಆದರೆ ನಾನು ಒಂದು ಸಲ ಅದೇ ಈ ವಕೀಲರು ಬಂದಿದ್ರಲ್ಲ, ಅವ್ರನ್ನ ಬಂದಾಗ ನಾನು ತಲೆ ಸುತ್ತ ಬಂದು ವಕೀಲರನ್ನ ಗುರ್ತಾ ಹಿಡಿತಾ ಇರಲಿಲ್ಲ. ಅವರೇ ನನ್ನ ಫ್ರೆಂಡಿಗೆ ಫೋನ್ ಮಾಡಿದ್ರು. ನನ್ನ ಫ್ರೆಂಡು ಬಂದ್ರ ಬಂದ ಕಸ ನನ್ನನ್ನು ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋದರು. ನಾನು ತೊಗೊಂಡಿರುವಂಥ ಮಾತ್ರೆಗಳನ್ನೂ ಕೊಟ್ಟೆ. ಇವು ನಿಮಗೆ ಕಣ್ಣಲ್ಲ, ನಿಮಗೆ ನೆನಪಿನ ಶಕ್ತಿ ಹೋಗುವ ಹಾಗೆ, ನಿಮಗೆ ಕಿವಿ ಕೇಳಿಸ್ದಂಗೆ, ಕಣ್ಣು ಕಾಣಿಸ್ದಂಗೆ, ಹುಚ್ಚರಾಗಿ ನೀವು ಒಂಥರ ಮೆಂಟಲಿ ವೀಕ್ ಥರ ಆದಂಗೆ ಆಗೋ ಥರ ಮಾತ್ರೆಗಳಿವು ಯಾರು ಕೊಟ್ಟರು ಅಂತ ಕೇಳಿದರು. ನನ್ನ ಮಿಸ್ಸಸ್ ಕೊಡ್ತಾ ಇದ್ಲು ಅಂತ ನಾನು ಡಾಕ್ಟ್ರಿಗೆ ಹೇಳಿದಾಗ, ನಿಮಗೆ ಬೇಕಂತಲೇ ಅವರು ನಿಮ್ಮನ್ನು ಕೊಲೆ ಮಾಡೋಕ್ಕೆ ಈ ಥರ ಮಾತ್ರೆಗಳು ಕೊಡ್ತಾ ಇದ್ದಾರೆ, ಬೇಗ ಹೋಗಿ ಮೊದಲು ಕಂಪ್ಲೇಂಟ್ ಕೊಡಿ ಅಂದರು. ನಾನು ಅವಾಗಂದೆ, ಕಂಪ್ಲೇಂಟ್ ಬೇಡ ಸರ್, ಅವಳು ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತೈತೆ, ನಾನು ಕಲಿಸ್ತೀನಿ, ನನಗೆ ಸರಿಯಾಗಿರೋ ಥರ ಮಾತ್ರೆ ಕೊಡು ಅಂದೆ. ಆಯಿತು, ಅವತ್ತಿಂದ ನಿಂಗೆ ಮಾತ್ರೆ ಕೊಡೋದು ಬೇಡ, ನೆಸಸರಿ ಇಲ್ಲ ಅಂತ ನಾನೇ ಮಾತ್ರೆ ತೊಗೊಳಕತ್ತೆ. ನಾನೇ ಮಾತ್ರೆ ಕುಡಿತಾ ಇದ್ದೆ. ಕಣ್ಣು ಕಾಣ್ದಿದ್ರು ಅದನ್ನು ನನ್ನ ದಿಂಬು ಕೆಳಗೆ ಇಟ್ಕೊಂಡು ಅದನ್ನೇ ನಾನು ಕುಡಿತಾ ಇದ್ದೆ. ಆಯಿತು, ನನಗೆ ನಿಜವಾಗ್ಲೂ ಸ್ವಲ್ಪ ಸ್ವಲ್ಪ ಕಣ್ಣು ಕಾಣಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಗೊತ್ತಾಯ್ತು ನಿನ್ನ ಕುತಂತ್ರಗಳು. ನಾನು ಪಕ್ಕದಲ್ಲೇ ಇದ್ದರೆ ನನ್ನನ್ನು ಬೆಡ್ರೂಮ್ ಬಾಜುಕನೇ ಇನ್ನೊಬ್ಬನ ಕರ್ಕೊಂಬಂದು ಚಕ್ಕಂದ ಆಡ್ತಾ ಇದ್ದೆ ನೀನು. ನೀನು ಹೆಂಡ್ತಿನ? ಆವಾಗಲೇ ತಿಳ್ಕೊಂಡೆ ನಾನು, ಕಣ್ಣು ಕಾಣದಿದ್ರು ಕಾಣ್ದಂಗಿರ್ಬೇಕು, ಇವಳು ಏನು ಮಾಡ್ತಾಳೆ ನೋಡಬೇಕು ಅಂತ. <laughs> ನೀನು ನಿಜವಾಗ್ಲೂ ನನ್ನ ಮದುವೆ ಆಗಿದೆಯಾ? ನಾನು ನಿಜವಾಗ್ಲೂ ನಿಂಗೆ ತಾಳಿ ಕಟ್ಟಿದ್ದೇನೆ? ನಂಗೆ ಅದು ಕೂಡ ನೆನಪಿಲ್ಲ. ಆಮೇಲೆ ಈಗ ನನ್ನ ಮಗಳು ಮಗಳು ಅಂತೀಯಲ್ಲ, ಅದು ನನ್ನ ಮಗಳೂ ಅಲ್ಲ, ಅದು ನಿನ್ನ ಮಗಳು. ಒಂದು ತಿಳ್ಕೊ, ನಾನು ನಿನ್ನ ಅಗ್ನಿಸಾಕ್ಷಿಯಾಗಿ ಮದುವೆ ಆಗಿರ್ಬೋದು ಅಂತ ತಿಳ್ಕೊಂಡಿದ್ದೆ. ನನಗೆ ಎತ್ತೆತ್ತೋ ಗುಳಿಗೆ ಕೊಟ್ಟು ಏನೇನೋ ಮಾಡಿ ನೀನು ಸುಳ್ಳು ಹೇಳಿ ನನ್ನ ಜೊತೆ ಬಂದು ಉಳಿದಿದೀಯ, ಹಾಂ, ಆಸ್ತಿಗೋಸ್ಕರ. ಆದರೆ ಇವಳು ಹಾಗಲ್ಲ, ಇವಳು ನನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ಲು. ಚಿಕ್ಕವಳು ಅದಾಳಂದ್ರೂ ನಾನು ಮೋಸ ಮಾಡಿ ಅವಳಿಗೆ ಮದುವೆ ಆದೆ. ಆದರೆ ಅವಳು ಮದುವೆ ಆಗಿ ಜೀವನ ಹಂಚ್ಕೊಂಡ್ಮೇಲೆ ನಾನು ಅಂತ ಗೊತ್ತಾಯ್ತಲ್ಲ, ಇನ್ನು ಮುಂದೆ ನಿಮ್ಮ ಜೊತೆನೇ ಜೀವನ ಮಾಡ್ತೀನಿ, ನೀವು ಇದ್ದಷ್ಟು ದಿನ ನಿಮ್ಮ ಜೊತೆ ಇರ್ತೀನಿ, ಖುಷಿ ಖುಷಿಯಾಗಿದ್ಲು. ನನ್ನ ಮಗುಗೆ ಗರ್ಭಿಣಿ ಆದಾಗ ನಾನು ಇನ್ನು ದುಬೈಗೆ ಹೋಗಿ ಸಾಕಷ್ಟು ದುಡ್ಕೊಂಡು ನನ್ನ ಮಗುಗೆ ನಾನು ಸಾಕಷ್ಟು ಅವಳು ಕೇಳದಾರ್ದಷ್ಟು ಅವಳಿಗೆ ಆಸ್ತಿ ಮಾಡಿ ಅವ್ರಿಗೆ ಖುಷಿಯಾಗಿರಬೇಕು, ಗಂಡೋ ಹೆಣ್ಣೋ ಆಗಲಿ ಅನ್ನೋ ಆಸೆ ನಾನು ನನ್ನ ದೋಸ್ತು ಕೂಡಿ ನಾವು ದುಬೈಗೆ ಹೊಂಟ್ವಿ. ಆವಾಗ ನೀನು ನನಗೆ ಆಕ್ಸಿಡೆಂಟ್ ಮಾಡಿಸಿ ಮೋಸ ಮಾಡಿ ಎಲ್ಲ ಮಾಡಿ ನಿನ್ನ ಗಂಡನ ಜೈಲಿಗೆ ಹಾಕಿದ್ರು. ನೀನು ಬಂದು ನನಗೆ ಹೆಂಡ್ತಿ ಅಂತ ಇನ್ನೊಬ್ಬ ಗಂಡಸನ ಜೊತೆ ಇರ್ತೀಯಲ್ಲ, ನೀನು ಒಂದು ಹೆಣ್ಣ? ಹಾಂ, ಪ್ರತಿ ರಾತ್ರಿ ನಂಗೆ ನಿದ್ದೆ ಮಾತ್ರೆ ಕೊಡ್ತಾ ಇದ್ದೆ, ನನಗೆ ಅರಿವಿಲ್ದಂಗೆ ಮಕ್ಕೋತಿದ್ದೆ. ಬೆಳಿಗ್ಗೆ ಎದ್ದು ರೀ ಇವತ್ತು ನೀವು ಹಿಂಗೆ ಮಾಡಿದ್ರಿ ಹಂಗೆ ಮಾಡಿದ್ರಿ ಅಂತ ನೀನು ಹೊಲಸು ಬಾಯಲ್ಲಿ ಹೇಳ್ತಾ ಇದ್ದೆ. ಇದೆಲ್ಲ ನನಗೆ ಕೇಳಿ ಕೇಳಿ ನಾನು ಯಾವಾಗ ಹೀಗಾದೆ, ನಾನು ಯಾವಾಗ ಹಿಂಗಿದ್ದೆ? ಇಲ್ಲ, ನಾನು ಮೊದಲು ನಿನಗಿಂತ ಕೆಟ್ಟ ರಾಕ್ಷಸ ಮಾನಸಿನೂ ಇಲ್ಲೇ ಅದಾಳ, ನನ್ನ ಮಗಳು ಇಲ್ಲೇ ಅದಾಳ. ಹೇಳ್ತೀನಿ ಕೇಳು, ನಾನು ಮೊದಲು ಮಾನಸಿನ ಮದುವೆ ಆಗೋಕ್ಕಿಂತ ಪೈಲ ದಿನಕ್ಕೊಂದು ಹುಡುಗಿನ ಎಕ್ಸ್ಚೇಂಜ್ ಮಾಡ್ತಾ ಇದ್ದೆ. ಈಗ ಮದುವೆ ಆಗಿ ಅವಳ ಜೊತೆ ಸಂಸಾರ ಮಾಡಿ ಇನ್ನೇನು ಅವಳು ಗರ್ಭಿಣಿ ಅಂದ ತಕ್ಷಣ ಡೈವರ್ಸ್ ಕೊಟ್ಬಿಡ್ತಿದ್ದೆ. ಮಾನಸಿನೂ ಹಾಗೆ ಮಾಡಬೇಕು ಅಂತ ಮದುವೆ ಆಗಿದ್ದು. ಆದರೆ ಅವಳ ಗುಣ, ನಡತೆ, ಅವಳು ಸ್ವಾಭಿಮಾನದ ಹೆಣ್ಣು ಅನ್ನೋದನ್ನು ತಿಳ್ಕೊಂಡು ಅವಳ ಮೇಲೆ ಪ್ರೀತಿ ಹುಟ್ಟಿ, ನಾನು ಇಷ್ಟು ವಯಸ್ಸಾದರೂ ಅವಳು ನನ್ನ ಜೊತೆ ಎಷ್ಟು ಚೆನ್ನಾಗಿದ್ದಾಳಲ್ಲ, ನನಗೆಷ್ಟು ಸಹಕಾರ ಮಾಡತ್ತಾಳಲ್ಲ ಅಂತೇಳಿ ಪ್ರೀತಿ ಮಾಡ್ತಾಳ ನನ್ನಂತ ಅವಳನ್ನ ನನ್ನ ಹೆಂಡತಿಯಾಗಿ ಸ್ವೀಕರಿಸಿ ಅವಳ ಜೊತೆ ನಾನು ಸಂಸಾರ ಮಾಡಿ ಅವಳ ಗರ್ಭಿಣಿ ಮಾಡಿ ನಾನು ದುಬೈಗೆ ಹೋಗಿದ್ದೆ. ಅಷ್ಟರಲ್ಲಿ ನೀನು ಬಂದು ಒಕ್ಕರ್ಸಿದೀಯ ಇಲ್ಲಿ. ನನ್ನ ಮುಂದೆನೇ ಇನ್ನೊಬ್ಬನ ಜೊತೆ ಚಕ್ಕಂದಾಡೋ ಹೆಣ್ಣು ನನ್ನ ಆಸ್ತಿನೆಲ್ಲ ನಿನಗೆ ಬರೀತೇನಾ?
ಅದರಲ್ಲೂ ನಿನ್ನ ಕುತಂತ್ರ, ನೀನು ಯಾವನ ಜೊತೆ ಇದೆಯಾ ಅನ್ನೋದನ್ನ ನನ್ನ ಮಗಳು ಕಂಡು ಹಿಡಿದು ಬಂದು ನನಗೆಲ್ಲ ಹೇಳಿದ್ಲು. ಆವಾಗಲೇ ನನಗಿನ್ನೂ ಕ್ಲಿಯರ್ ಆಗಿದ್ದು, ನೀನು ನನ್ನ ಹೆಂಡ್ತಿನೇ ಅಲ್ಲ, ಹಂಗೆ ನನಗೆ ಮಗಳು, ನಿನ್ನ ಮಗಳು ನನಗೆ ಹುಟ್ಟೇ ಇಲ್ಲ ಅಂತ ಆವಾಗ ಗೊತ್ತಾಗಿದ್ದು ನನಗೆ. ಏನು ಈಗ ಹೇಳಾಕತ್ತೀನಿ, ಜಾಸ್ತಿ ಇಲ್ಲದ್ದು ಮಾಡಿ ದಿಮಾಕ್ ಮಾಡಾಕತ್ತಿ, ಮೋಸ ಮಾಡಿ ಬಂದಾಳ, ಅವ ಜೈಲ್ನಾಗಿದ್ದ ಅವನ ಹೆಂಡ್ತಿನ ಈಕೆ ಇಬ್ಬರು ಸೇರಿ ನನ್ನ ಜೀವನಾನ ಹಾಳು ಮಾಡ್ತಿದ್ದಾರಂತ ಕಂಪ್ಲೇಂಟು ಕೊಡ್ತೀನಿ. ಹಂಗೆ ನನ್ನ ಹೆಂಡತಿ ಕಡೆಯಿಂದನೂ ಕಂಪ್ಲೇಂಟ್ ಕೊಡಕ್ಕೆ ಹಚ್ತೀನಿ. ಯಾಕಂದ್ರೆ ಫಸ್ಟ್ನೇ ಮದುವೆಯಾಗಿ ಒಂದು ಮಗಳಿರುವಾಗ ಇನ್ನೊಬ್ಬಾಕಿ ಬಂದು ಜೀವನ ಮಾಡ್ತಾ ಇದ್ದಾಳಂದ್ರೆ ತಪ್ಪೇ. ಏನು ಹೇಳ್ತೀಯ? ಧಾರಾಳವಾಗಿ ಮನೆಯಿಂದ ಹೋಗ್ಬೋದು ನೀನು.
ಏನು ಹೇಳಕತ್ತೀರ? ಇಲ್ಲ, ನಿಜವಾಗ್ಲೂ ನಾನು ನಿಮ್ಮನ್ನು ಮದುವೆ ಆಗಿದ್ದೀನಿ ರೀ. ನಿಜವಾಗ್ಲೂ ನಿಮ್ಮ ಜೊತೆ ಸಂಸಾರ ಮಾಡಿದ್ದೀನಿ. ಇದೆಲ್ಲ ಸುಳ್ಳು. ಇವ್ರೇನೋ ನಿಮಗೆ ಮಾಟ ಮಂತ್ರ ಮಾಡಿಸ್ಬಿಟ್ಟಾರಂತ ಅನಿಸ್ತದೆ. ಮೊದಲೇ ಹಳ್ಳಿ ಜನ ರೀ. ನಾನು ಮೋಸ ಹೋಗ್ತಾ ಇದ್ದೀನಿ ರೀ. ಇಲ್ಲ, ನೀವು ವಯಸ್ಸಾಗೈತಿ, ನಿಮಗೆ ಕಣ್ಣು ಕಾಣಲ್ಲ ಅಂದ್ರೂ ನಾನು ನಿಮಗೆ ಭಾಳ ಕೊಟ್ಟಿದ್ದೆ ನಾನು. ಆದರೆ ನೀವು ನನ್ನ ಮೇಲೆ ಈ ರೀತಿ ಅಪವಾದ ಹೊರಿಸ್ತಾ ಇದ್ದೀರಾ. ಇಲ್ಲ, ನನ್ನ ಸಣ್ಣ ಮಗಳು ನಿಮ್ಮ ಜೊತೆನೆ ನಿಮಗೆ ಹುಟ್ಟಿರೋದು. ನೋಡಿಯಪ್ಪ, ಇಲ್ಲೇ ಬಾಯಿಂದ ಬಂತು. ಬಾಯಿ ತೊದಲೋದಂದ್ರೆ ಹಿಂಗೆ. ಯಾವ ತಾಯಿಗಾದ್ರೂ ತಮ್ಗೆ ಎಷ್ಟು ಮಕ್ಳದಾವಂತ ಹೇಳ್ಕೊಳಕ್ಕಾಗಲ್ಲ. ಸಣ್ಣ ಮಗಳು ಅಂತ ಹೇಳಿದ್ರು, ಹಂಗಾರೆ ದೊಡ್ಡ ಮಕ್ಳು ಎಲ್ಲಿದಾವ? ದೊಡ್ಡ ಮಕ್ಕಳು ಎಲ್ಲಿದಾವ ಹೇಳನ್ನಪ್ಪ.
ನೋಡ್ದ್ಯಾ? ನೋಡ್ದೇನೆ, ನನ್ನ ಮಗಳು ಅಲ್ಲೇ ಗುರ್ತಾ ಹಿಡಿದ್ಲು. ಹಂಗಾರೆ ಸಣ್ಣ ಮಗಳಂತೀಯ, ನೀನು ದೊಡ್ಡ ಮಕ್ಕಳಲ್ಲಿ ಎಷ್ಟಿದಾವ ನಿನ್ನ ಮಕ್ಕಳು? ಹ್ಞೂ.
ನನಗೆ ಇನ್ನೂ ಒಂದು ಸಣ್ಣ ಮಗು ಇದೆ, ಇವಳು ದೊಡ್ಡ ಮಗಳು. ನಾನು ಬಾಯಿ ತಪ್ಪಂದೆ ರೀ. ನನಗೆ ಇನ್ನೂ ಒಂದು ನಿಮ್ಮ ಜೊತೆನೆ ಒಂದು ಇನ್ನೊಂದು ಮಗು ಆಗಿದೆ. ಅದನ್ನು ನಾನು ಅಲ್ಲಿ ಹಾಸ್ಪಿಟ್ಲಲ್ಲೇ ಅದಕ್ಕೆ ಹುಷಾರಿಲ್ಲ ಅಂತ ಐಶುನಾಗೆ ಇಟ್ಟಿದ್ದಾರೆ, ನಿಮಗೆ ಗೊತ್ತೇ ಇಲ್ಲ.
ಸುಳ್ಳು ಮಾತಾಡಿದ್ರೆ ಕೆನ್ನೆಗೆ ಬಾರಿಸ್ಬಿಡ್ತೀನಿ. ನೀನೇನು ಮಾತಾಡ್ತಾ ಇದೀಯ ನಿನಗ ಖಬರಿಲ್ಲ. ಹಾಂ, ಯಾವಾಗ ಹೊಟ್ಟಿಲಿ ಆಗಿದೆ, ಯಾವಾಗ ಹಡ್ದೆ, ಎಲ್ಲಿ ಹಾಸ್ಪಿಟಲ್ದಾಗ ಇಟ್ಟಿದ್ಯಾ? ಎಷ್ಟು ಕೆಟ್ಟ ಕೆಟ್ಟದಾಗಿ ಮಾತಾಡ್ತೀಯ ನೀನು. ನೀನು ಒಂದು ಹೆಣ್ಣ, ಇಲ್ಲಿಂದ ಸರಿಯಾಗಿ ಹೋದ್ರೆ ಸರಿ, ಇಲ್ಲ ಅಂದರೆ ನಿನ್ನ ಜೀವನನೇ ಹಾಳು ಮಾಡ್ಬಿಡ್ತೀನಿ.
ಏನೇ, ನಾನು ಸುಮ್ಮನೆ ಇದ್ದೀನಿ ಅಂತ ನನ್ನ ಮೇಲೆ ಇಲ್ಲದ ಸಲದ್ದೆಲ್ಲ ಹೇಳಿದ್ದೆ. ಆದ್ರೀಗ ನನ್ನ ಗಂಡನಿಗೆ ನನ್ನ ಮಗಳಿಗೆ ನನಗೆ ಮೋಸ ಮಾಡಿ ನಮ್ಮ ಆಸ್ತಿ ಹೊಡ್ಕೊಳಕ್ಕೆ ಇಲ್ಲಿ ಬಂದಿದ್ದೇನೆ. ಸುಲಭವಾಗಿ ನೀನು ಬಿಡ್ತೀನಿ ಅನ್ಕೊಂಡಿದ್ಯಾ? ಸರಿ ಸರಿಯಾಗಿ ಏಟ್ ಕೊಡ್ತೀನಿ ಮಗಳೇ. ಏಯ್ ಏಯ್, ಹೊಲಸು ಹೆಣ್ಣ ತಂದು ಮುಂದಿಟ್ರಂತ ನನ್ನ ತಾಯಿ ಮೇಲೆ ಕೈ ಮಾಡೋಷ್ಟು ಧೈರ್ಯ ಬಂತೇನೆ? ಯವ್ವ ಸರಿ ಬೇಲಿ, ಈಕಿನ ಚಾಕು ಚುಚ್ಚಿ ಜೈಲ್ಗೆ ಹೋದ್ರೆ ಪರವಾಗಿಲ್ಲ, ಈಕಿನ ಕೊಂದೇ ಬಿಡ್ತೇನೆ ನಾನು. ಅಯ್ಯೋ ಮಗಳೇ, ಏನು ಮಾಡಕತ್ತೀನಿ ನೀನು? ಏನು ಚುಚ್ಚಿ ಕೊಲೆ ಮಾಡಿ ಬದುಕಿ ಬಾಳ್ಬೇಕಾದಕ್ಕೆ ನೀನು? ತಾಯಿಲಿ ಈಗ ನಾನೇ ಚುಚ್ಚಿ ಕೊಂದು ಬಿಡ್ತೇನೆ. ಯವ್ವ ಬೇಡ ಸರಿ, ನೀನು ಈಕಿನ ಹೆಂಗೆ ಕೊಲ್ಬೇಕು ಅನ್ನೋದು ನನಗೆ ಗೊತ್ತೈತಿ. ನೀನು ಇಲ್ಲಿಂದ ಸರದ್ರ ಚಲೋ. ಏನು ಮಾಡಕತ್ತೀಯ ನೀನು? ನನ್ನನ್ನೇ ಕೊಲೆ ಮಾಡ್ತೀನಿ? ಅಷ್ಟು ಧೈರ್ಯ ಬಂತ? ನಿಮ್ಮಮ್ಮನಿಗೆ ಕೈ ಮಾಡಿದ್ದೀನಿ ಅಂದರೆ ನಿಮ್ಮಮ್ಮ ಹಂಗೆ ಮಾತಾಡಿದಾಳೆ ಅಲ್ಲ. ಇಷ್ಟು ದಿನ ಕಟ್ಕೊಂಡು ಗಂಡನ ನೋಡಕ್ಕೆ ಬರಲಿಲ್ಲ, ಎಲ್ಲ ನೋಡಿ ಜೋಪಾನ ಮಾಡ್ದಕ್ಕೆ ನಾನು. ಈಗ ಬಂದು ನನ್ನ ಗಂಡ ನನ್ನ ಆಸ್ತಿ ಅಂದರೆ ನಾನೇ ಸುಮ್ಮನೆ ಬಿಡಲಿ? ಮಾಡಿದ್ದಕ್ಕೆ ಅಷ್ಟು ಕೂಲಿ ಆದ್ರೂ ಕೊಡು ನನಗೆ, ಹೋಗ್ತೀನಿ. ಮಾಡಿದ್ದ ಕೂಲಿ ಬೇಕೇನೆ ನಿನಗೆ? ಕೂಲಿ? ನಮ್ಮ ಮನೇಲಿ ಇಷ್ಟು ದಿನ ತಿಂದು ಉಂಡು ನಿನ್ನ ಗಂಡಗೆ ಚಾಕ್ರಿ ಅವನದೆಲ್ಲ ನೋಡಿ ಜಾಮೀನು ಕೊಡಿಸಿ ಅವ್ನು ಬಿಡಿಸಿರೋದಕ್ಕೆ ದುಡ್ಡು ನೀನೇ ಕೊಡ್ಬೇಕು ನಮಗೆ. ಇಷ್ಟು ದಿನ ನೀನು ಇಲ್ಲಿ ನಿನಗೆ ಬೇಕಾದಂಥ ಮೆರೆದಿದೆಯಲ್ಲ ತೊಗೊಂಡು ತೊಗೊಂಡು ದುಡ್ಡು, ಅದನ್ನೆಲ್ಲ ನೀನು ಲೆಕ್ಕ ಚುಕ್ತಾ ಮಾಡಿ ಹೋಗಬೇಕು. ಸುಮ್ಮನೆ ಬಿಡ್ತಾ ಇದ್ದೀನಿ, ಇರುವಾತ್ ಹೋಗ್ಲಿ ಒಂದು ಹೆಣ್ಣು ಅಂತ ಸುಮ್ಮನೆ ಹೋದ್ರೆ ಸರಿ, ಇಲ್ಲ ನಾನು ಯಾರು ಅಂತ ನಿಂಗೆ ಗೊತ್ತಲ್ಲ, ಚುಚ್ಚು ಕೊಂದು ಬಿಡ್ತೀನಿ ಚಂದ್ರಿಕಾ. ನಡಿ ಇಲ್ಲಿಂದ. ನನ್ನ ಮಗಳು ಶಾಲೆಯಿಂದ ಬರಲಿ, ಕರ್ಕೊಂಡಾದ್ರೂ ಹೋಗ್ತೀನಿ ಬಿಡಿ. ಅಲ್ಲೇ ಸಾಲಿಗೆ ಕರ್ಕೊಂಡು ಅತ್ತ ಹೋಗು, ಯಾವ ಸಾಲಿ ಫೀಸು ತುಂಬಂಗಿಲ್ಲ, ಏನೂ ಇಲ್ಲ. ನೀವು ನಮಗೆ ಸಂಬಂಧನೇ ಇಲ್ಲ. ನಿನ್ನ ಮಗಳನ್ನ ಕರ್ಕೊಂಡು ಎಲ್ಲಾದ್ರೂ ಹಾಳು ಬಾವಿ ಬೀಳು. ಇನ್ನೊಂದು ಕಡೆ ಈ ಮನೆ ಕಡೆ ತಿರ್ಗೋದಾಗ್ಲಿ, ನಮ್ಮ ಕಡೆ ಕಣ್ಣು ಹಾಸೋದಾಗ್ಲಿ ಮಾಡಿದ್ರೆ ನೀನು ಎಲ್ಲಿ ಇರ್ತೀಯ ಅಲ್ಲಿ ಹುಡ್ಕೊಂಡು ಬಂದು ಕೊಲ್ತೀನಿ. ಇನ್ನು ನಿನಗೆ ನಮ್ಮ ಗೊತ್ತಿಲ್ಲ ನಮ್ಮ ತಾಯಿ ತವ್ರ ಮನೇಲಿ ಹೇಗಿದ್ದಾರೆ ಅಂತ. ನಮ್ಮ ಅಣ್ಣಗಳು ಇಬ್ಬರು, ನಮ್ಮ ಅಣ್ಣ ಡಾನ್ ಡಾನ್ ಇದ್ದಂಗೆ ಅದಾನ, ಗೂಂಡಾಗಳ ಜೊತೆ ಅಡ್ಡಾಡ್ತಾನ. ನಮ್ಮ ಸಂಜೆಯನ್ನ ಮಂಜು ಅನ್ನೋದ್ ಬಗ್ಗೆ ನಿನಗೆ ಇನ್ನೂ ಗೊತ್ತಿಲ್ಲ, ನಿನ್ನನ್ನು ಹುಟ್ಲಿಲ್ಲ ಅನಿಸ್ಬಿಡ್ತಾರ. ಹುಷಾರಾಗಿಟ್ಕೋ. ಹಳ್ಳಿ ಜನ ಅಂದ್ರೆ ಏನಂತ ತಿಳ್ಕೊಂಬಿಟ್ಟಿದಿ? ಜೋಳದ ರೊಟ್ಟಿ ತಿಂದು ಬಿಸಿ ರಾಗಿ ಮುದ್ದೆ ಉಂಡು ಗಟ್ಟಿ ಜೀವಿದ ಏನ ಗಟ್ಟಿ ಮೈ ಐತಿದು. ಒಂದು ಹೊಡೆಯನ ಹೊಡೆದ್ನಿ ಅಂದ್ರೆ ನೀನು ಪಿಜ್ಜಾ ಬರ್ಗರ್ ಜಿಗದ್ ಬಿಡ್ತಾವ. ನಡಿ ಇಲ್ಲಿಂದ. ಹ್ಞೂ ಆಯ್ತಾಯ್ತು, ಬಿಡು ಬಿಡು, ನಾನು ಹೋಗ್ತೀನಿ. ಚುಚ್ಚಬೇಡ, ಕೈ ಬಿಡು ಮಗಳ, ಬಿಡ ಜ್ಯೋತಿ, ಬಿಡವಾ. ನಾನಂತೂ ಈ ಮನೇಲಿ ಇರಲ್ಲಪ್ಪ, ನಂಗೇನು ಬೇಡ. ಏಯ್ ಬ್ಯಾಗ್ ಇಟ್ಟು ಹೋಗು, ಅದೇ ನಿಮ್ಮ ಅಪ್ಪನ ಮನೆದಲ್ಲ, ನಮ್ಮಪ್ಪನ ಮನೆದು.
ಮಗಳ, ಚಾಕುನ ಆ ಕಡೆ ಇಡು.
ಮಗಳು ದಿಮಾಕ್ ಮಾಡಕತ್ತ. ಅಪ್ಪ ನೀನು ಅಷ್ಟೇ ಕೆಟ್ಟಿದ್ಯಾ? ಯಾಕ ನಿನ್ನ ಕಣ್ಣು ಬಂದಿರೋ ವಿಷಯ ನನಗಾಗ್ಲಿ ಅವ್ವಾಗಾಗ್ಲಿ ಯಾಕೊಂದು ಮಾತು ಹೇಳಿಲ್ಲ? ಹೇಳ್ಬೇಕಾಗಿತ್ತು ನೀನು.
ಮಗಳ, ಕಣ್ ತುಂಬ ಮೊದಲು ನಿನ್ನ ನಿಮ್ಮ ಅವ್ವನ್ನ ನೋಡ್ಬೇಕಾಗಿತ್ತು. ನೀವು ನನ್ನ ಕಣ್ ಕಾಣ್ತಾವಂದ್ರೆ ನನ್ನಿಂದ ದೂರ ಉಳ್ದ್ಬಿಡ್ತೈತಿ. ನನ್ನ ಕಣ್ಣು ಕಾಣಲ್ಲ ಅನ್ನೋದಕ್ಕೆ ನನ್ನ ಕೈ ಹಿಡಿದು ಇಲ್ಲಿ ಕರ್ಕೊಂಡು ಬರೋದು, ಅಡ್ಡಾಡ್ಸೋದು, ಏನೋ ಒಂದು ನಮ್ಮಪ್ಪ ಬೀಳ್ತಾನಲ್ಲ ಅನ್ನೋದು ನೋಡೋದು, ನನ್ನ ಮೇಲೆ ಪ್ರೀತಿ ತೋರಿಸೋದು ನನಗೆ ಭಾಳ ಖುಷಿಯಾಗಿತ್ತು. ಅದಕ್ಕೆ ನನ್ನ ಕಣ್ಣು ಕಾಣಿಸಿರು ಕಾಣಿಸ್ದಂಗಂತೇಳಿ ನಿಮ್ಮ ಜೊತೆ ಇದ್ನಿ. ನಾನು ಮಾಡಿದ ತಪ್ಪೇನೋ ಮಗಳ?
ಹೌದು, ನೀವು ಮಾಡಿದ ತಪ್ಪು. ನಾನು ಮುನ್ಸದಕ್ಕೆ ಒಂದು ಮಾತು ಹೇಳಲಿಲ್ಲ ನೀವು. ನಿಮ್ದೆಲ್ಲ ಕಕ್ಕ ತೊಳೆದ್ರಿಂದ ಹಿಡಿದು ನಿಮ್ಗೆ ಊಟ ಮಾಡಿಸೋದ್ರಕ್ಕೂ ಎಲ್ಲ ನಾನೇ ಮಾಡೀನಿ.
ಒಟ್ನಲ್ಲಿ ಕಕ್ಕನಾದ್ರೂ ತೊಳೋದಿಲ್ಲ ಗಂಡಂದು, ಸಾಕ್ ಬಿಡತ್ತ.
ಯವ್ವ, ನಮ್ಗೆ ಏನೇನೋ ಚಿಂತೆ ಆದ್ರೆ ನಿನಗೆ ಕಕ್ಕ ತೊಳೆದ ಚಿಂತೆ ಬಂದೈತೇನ? ಯವ್ವ, ಇನ್ನೊಂದು ಎರಡು ಸಲ ಡೆಟಾಲರ ಪಿನಾಲರ ಆಯ್ತು ಹೋಗ್ರಿ. ಅಪ್ಪ ಮಗಳಿಗೆ ತಮಾಷೆನೇ ಆಯ್ತು. ಇವ್ರಿಗೆ ಇಷ್ಟು ವಯಸ್ಸಾಗೈತಿ, ಮುದುಕು ಬೇಗ್ಯಾರ ಬುದ್ಧಿನೇ ಇಲ್ಲ. ಇನ್ಮೇಲೆ ಮುದುಕಂತ ಕರಿತೀನಿ, ಗಂಡ ರೀ ಅಂತ ಒಟ್ಟ ಕರೆಯಲ್ಲ. ನೀನು ಎಷ್ಟೇ ಕೊಟ್ಟೆದಿಶ್ರಾಗು, ಬಾರೋ ಮುದುಕ ಹೋಗೋ ಮುದುಕ ಅಂತೀನಿ. ನಾನೇ ನೀ ಸಣ್ಣ ಹುಡುಗಿ, ಹೋಗು.
ಅಯ್ಯೋ ನನ್ನ ಮುದ್ದಿನ ರಾಣಿ, ನೀನು ಮುದುಕ ಅಂತನಾದ್ರೂ ಕರಿ, ನೀನು ಮುದುಕಿ ಅಂತನಾದ್ರೂ ಕರಿ, ಏನಾದ್ರೂ ಕರಿ, ನಾನು ಮಾತ್ರ ಪ್ರೀತಿಯಿಂದ ಓ ನನ್ನ ಹೆಂಡತಿ ಅಂತೀನಿ.
ನೋಡಿದ್ರಲ್ಲ ಇವತ್ತಿನ ಕತೆ ಹೆಂಗೆ ಅನಿಸ್ತು ಅಂತ? ನನಗರ ಭಾಳ ಇಷ್ಟ ಆತಿದು ಖುಷಿ. ಯಾಕಂದ್ರೆ ಇವರು ಜೀವನದಾಗ ಇಷ್ಟು ಖುಷಿ ಐತಲ್ಲ, ಮುಂದೆ ಏನಾಗತ್ತಂತ ನೋಡ್ರಿ. ಪಾಪ ಖುಷಿ ಖುಷಿಯಾಗಿ ಜೀವನ ಕಳೀತಿರ್ತಾರ. ಮುಂದಿನ ಪರಿಸ್ಥಿತಿ ಇವ್ರದ್ದು ಕುಟುಂಬದ ನೋಡ್ರಿ. ಯಾಕಂದ್ರೆ ಕೈ ಬಿಡಕ್ಕೆ ಹೋಗ್ಬೇಡ್ರಿ. ಹ್ಞೂ.
ಆತು ಬಿ ಯವ್ವ, ನಾನು ಹೊಸ ಕಾಲೇಜ್ ಹಚ್ಚೇನಲ್ಲ, ಇನ್ನು ಸರಿಯಾಗಿ ಕಾಲೇಜ್ಗೆ ಹೋಗ್ತೇನೆ. ಏನು ಇನ್ನು ಡಬಲ್ ಡಿಗ್ರಿ ಮಾಡ್ಬೇಕು ಅನ್ಕೊಂಡೇನಿ. ಡಬಲ್ ಡಿಗ್ರಿ ಮಾಡಿ ಮುಂದೆ ಏನಾರ ಜಾಬ್ ನೋಡ್ತೇನೆ. ಹ್ಞೂ.
ಮಗಳ, ನೀನು ಡಬಲ್ ಡಿಗ್ರಿ ಮಾಡೋದ್ಕಿಂತ ನನಗೆ ನೀ ಇಂಜಿನಿಯರ್ ಆಗೋದು ಭಾಳ ಇಷ್ಟ ಐತಿ. ಡಿಪ್ಲೊಮಾ ಇಂಜಿನಿಯರ್ ಆಗ್ಬಿಡು. ಯಾಕಂತಂದ್ರೆ ಮುಂದೆ ಅದಕ್ಕೆ ಏನೋ ಒಂದು ಹೆಲ್ಪ್ ಆದ್ರೂ ನಾನು ನಿಂಗೆ ಎಷ್ಟು ಖರ್ಚಾಗಲಿ ಕಲಿಸ್ತೀನಿ. ನಾಳೆ ನಿನ್ನ ಕಾಲ ಮೇಲೆ ನೀನು ನಿಂತ್ಕೊಂಡ್ರೆ ಯಾವ ಗಂಡಗಾಗಲಿ ಯಾವ ಅತ್ತೆ ಮಾವಗಾಗಲಿ ನೀನು ಅಂಜಬೇಕಾಗಿಲ್ಲ. ಅದಕ್ಕೆ ಏನಂತಿ, ನೀನು ಡಬಲ್ ಡಿಗ್ರಿ ಮಾಡೋ ಆಸೆ ಇದ್ರೆ ಮಾಡು.
ಅಪ್ಪ, ನೀನು ಇಷ್ಟದಂಗೆ ಆಗಲಿ. ಈ ಸೆಕೆಂಡ್ ಇಯರ್ ಮುಗಿಲಿ, ಆಮೇಲೆ ಅದನ್ನ ಏನಂತ ಮಾಡೋದು, ನೀ ಹೆಂಗಂತೀಯಲ್ಲ ಹಂಗೆ. ಆಯ್ತು, ಡಿಪ್ಲೊಮಾ ಇಂಜಿನಿಯರ್ ಅಲ್ಲ ಅಪ್ಪ, ಇದು ನಮ್ದು ಎಲ್ಲ ಕುಡಿ ಆಸ್ತಿ ಎಷ್ಟಿರ್ಬೋದು?
ಆಯ್ತವ ಐತಿ, ಇದ್ದದನ್ನ ಹೇಳ್ಕೊಬಾರ್ದು. ನಮ್ದು ಎಷ್ಟೈತೋ ಅಷ್ಟರಲ್ಲಿ ಅವಿಲ್ಲ ಎಲ್ಲ ಐತೆ. ನೀನು ರಾಣಿಯಾಗಿ, ನೀನು ಮುದುಕಿಯಾಗಿ, ನಿನ್ನ ಮಕ್ಕಳು ಮುದುಕರಾದ್ರೂ ತಿಂದ್ರು ಕರ್ಗೋದಷ್ಟು ಆಸ್ತಿ ಐತಿ. ಆತ ಹೋಗಿ ಕಾಲೇಜ್ಗೆ ಹೊತ್ತಾತು. ನಿಮ್ಮವ್ವ ಗಲ್ಲ ಉಬ್ಬಿಸ್ಕೊಂಡು ನಿಂತಾಳ, ನಿಮ್ಮವ್ವನ ಸಮಾಧಾನ ಮಾಡೋಣ.
ಅಪ್ಪ, ನಂಗೆ ಎಷ್ಟು ಖುಷಿ ಆಗತ್ತದ ಗೊತ್ತೈತನ? ಸಣ್ಣ ವಯಸ್ಸಾಗಂತೂ ತಂದೆ ಪ್ರೀತಿ ಕಾಣಲಿಲ್ಲ. ಇನ್ನು ಮುಂದಾದರೂ ನಾನು ಏನಿಲ್ಲ ಅಂದ್ರೂ ಲಘು ಮದುವೆ ಅಂತೂ ಆಗೋಂಗಿಲ್ಲ. ಸಾಲಿ ಕಲಿಯೋದು ಒಂದು 5 ವರ್ಷ, ಏನಿಲ್ಲ ಅಂದ್ರೂ 10 ವರ್ಷ ನಂಗೆ ತಂದೆ ಪ್ರೀತಿ ಬೇಕೇ ಬೇಕು.
ನಾನು ಬದುಕಿರೋವರೆಗೂ ನಿನ್ನನ್ನು ರಾಣಿ ಹಂಗೆ ನೋಡ್ಕೋತೀನಿ ನನ್ನ ಮಗಳ. ಒಂದು ಹನಿ ಕಣ್ಣೀರು ನಿನಗೆ ಬರ್ದಂಗೆ ನಾನು ನೋಡ್ಕೋತೀನಿ. ಆತನ ಹೋಗಿ ಮಗಳ, ಕಾರ್ ಐತೆ, ಹುಷಾರಾಗಿ ಕಾಲೇಜ್ಗೆ ಹೋಗು. ಹಾಂ.
ಹ್ಞೂ ಅಪ್ಪ, ಬರ್ತೀನಿ. ಏ ಡುಮ್ಮಿ, ಬರ್ತೀನಿ, ನಗು ಹೋಗು. ನಾಗೆ ನನ್ನ ಮುತ್ತು ಪುಟ್ಟಕ್ಕ. ಹಿಂಗೆ ನಗಬೇಕು ನನ್ನ ಬಂಗಾರ. ಅದು ಇಷ್ಟು ಗದ್ದಲಾಗೆಲ್ಲ ನೀನು ದೊಡ್ಡವನು ಮರ್ತ ಬಿಟ್ಟೆನ ಬೇ? ಅಯ್ಯೋ ಹೌದು ನೋಡ, ನಿಮ್ಮ ದೊಡ್ಡವ ಒಂದೀಟು ಫೋನು ಹಚ್ಚಿಲ್ಲಂಗ. ನಾನು ಹಚ್ಚೇನೇ ಇಲ್ಲ. ಹಚ್ಚಿ ಮಾತಾಡ್ತಂತವು. ನೀನು ಕಾಲೇಜ್ಗೆ ಹೋಗು. ಬರ್ಲೇವಾ, ಬಾಯ್ ಬಾಯ್. ರೀ, ಎಷ್ಟು ಖುಷಿ ಆಗತ್ತದ ಗೊತ್ತೈತನ? ನಮ್ಮ ಜೀವನ ಇಷ್ಟು ಖುಷಿಯಾಗಿರ್ತದಂತ ನಾನು ಅನ್ಕೊಂಡೇ ಇರಲಿಲ್ಲ ರೀ. ಈ ಖುಷಿ ವಿಚಾರದ ಜೊತೆ ನಿಮ್ಗೆ ಇನ್ನೊಂದು ವಿಚಾರ ಹೇಳ್ಬೇಕು ನಾನು. ನೀವು ಏನು ಅನ್ಕೋತೀರೋ ಏನೋ ಅಂತ ನನಗೆ ಹತ್ತೈತಿ.
ಮೊದಲು ಬಾ, ನನ್ನ ಪಕ್ಕದಾಗ ಕುಂದ್ರು ಬಾ, ಆಮೇಲೆ ಮಾತಾಡೋಣ.
ಇಲ್ಲಿ ಬೇಡ, ಈಗ ಮಗಳು ಒಳಗೆ ಬರ್ತಾಳ, ಇಲ್ಲೇ ಕಾಲೇಜಿಂದ ಹೋಗಕ್ಕೆ ಬರ್ರಿ, ಇಲ್ಲಿ ರೂಮ್ನ್ಯಾಗ ಬರ್ರಿ, ನಿಮ್ಗೊಂದು ವಿಷಯ ಹೇಳ್ಬೇಕು ನಾನು.
ಯಾಕೆ ರೂಮಿಗೆ ಕರೆಯಕತ್ತಿ? ಸಂತೋಷಕ್ಕೆ ಏನಾದರೂ ಕೊಡ್ತೀಯನ?
ಏ ಮುದುಕ, ಮುದುಕಾದ್ರೂ ನಿಂಗೆ ಚಪ್ಪಲ ಹೋಗಿಲ್ಲ ನೋಡು, ನಡಿ ಹೇಳ್ತೀನಿ.
ವಯಸ್ಸಾದರೂ ಹುಳಿ ಮುಪ್ಪಾಗಲ್ಲ, ತಿಳ್ಕೊ ಅದನ್ನ. ನಡಿ, ಏನು ಹೇಳು ನನ್ನ ಮುದ್ದಿನ ರಾಣಿ?
ಛೀ ಹೋಗ್ರಿಪ್ಪ, ನಂಗೆ ನಾಚಿಕೆ ಆಗುತ್ತೆ. ಅದು ಹೆಂಗೆ ಹೇಳಬೇಕು ಗೊತ್ತಾಗ್ತಿಲ್ಲ. ಇಷ್ಟು ದಿನ ಚಂದ್ರಿಕಾ ಇದ್ಲಲ್ಲ, ನಂಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಈಗ ಹೆಂಗೆ ಹೇಳೋದು ಅಂತ ನಾಚಿಕೆ ಆಗತೈತಿ.
ಹೌದಾ? ನಾಚಿಕೆ ಆಗೋದಾರ ಮತ್ತೆ ಯಾಕೆ ಕರ್ಕೊಂಬಂದೆ ಬಿಡು.
ರೀ, ಅದು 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 ನೀವು ಮತ್ತೆ ಅಪ್ಪ ಆಗತ್ತೀರ.
ಏನು ಹೇಳಾಕತ್ತಿ ನೀನು ಮಾನಸಿ? ಮತ್ತೆ ನೀನು ತಾಯಿ ಆಗತ್ತೀಯ? ಅಲ್ಲ, ನಮ್ಗೀಗ ಮದ್ವೆ ವಯಸ್ಸಿಗೆ ಬಂದಿರೋ ಮಗಳದಳ, ಈಗ ಮಗು ಮಾಡ್ಕೊಳ್ಳೋದು ಇದು ಸರಿಯೇನ? ಏನಂತಾರ ಜನ?
ಏನು ಮಾಡೋದು, ಮಕ್ಕಳಾಗೋ ಕಾಲಕ್ಕೆ ನನಗಂತೂ ಮಕ್ಕಳಾಗೋ ವಯಸ್ಸೈತಿ, ನನಗೇನು ಭಾಳ ವಯಸ್ಸಾಗಿಲ್ಲ. ಆದರೆ ನಿಮಗೆ ವಯಸ್ಸಾಗೈತೆ ಅಷ್ಟೆ. ಆದ್ರೆ ಮಕ್ಕಳಾಗೋ ಕಾಲದಾಗ ಪಟ ಪಟ ಮಕ್ಕಳಾಗ್ಬಿಡ್ತಾವ. ನೀವು ನನ್ನ ಜೊತೆನೇ ಇಲ್ಲ ಅಂದಮೇಲೆ ಮಕ್ಳು ಹೆಂಗೆ ಆಕ್ಕವ? ಆದರೆ ಇಲ್ಲಿಗೆ ಬಂದ ಮೇಲೆ ನೀವು ನನ್ನ ಜೊತೆ ಸೇರಿಬಿಟ್ರಿ. ನಂದು ಇನ್ನೂ ಆಪ್ರೇಷನ್ನೂ ಆಗಿರಲಿಲ್ಲ, ನನಗೆ ನಿಂತು ಬಿಡ್ತು. ಏನು ಮಾಡಲಿ, ನನಗೆ ಒಂದು ಇರ್ಬಿ ಕೊಲ್ಲಕ್ಕೂ ಅಷ್ಟು ನೋವಾಗತ್ತೆ, ಇನ್ನು ನನ್ನ ಹೊಟ್ಟೆಗಿನ ಕೂಸಿನ ಕೊಲ್ಲಕ್ಕೆ ನಂಗೆ ಇಷ್ಟ ಇಲ್ಲರಿ. ಅದಕ್ಕೆ ಏನೇ ಆಗಲಿ, ನನ್ನ ಮಗಳು ಏನೇ ತಿಳ್ಕೊಳ್ಳಿ, ಆಕೆಗೆ ಸಮಾಧಾನವಾಗಿ ವಿಷಯನ ತಿಳಿಸ್ತೀನಿ. ಹಂಗೆ ಜನನೂ ನಾ ಎದುರಿಸ್ತೀನಿ. ನನಗೆ ಈ ಮಗು ಬೇಕ್ರಿ. ಈ ಮಗುನ ನಾನು ಹೆಂಗಾದರೂ ಮಾಡಿ ಸಾಕ್ತೀನಿ. ಈ ಮಗುನ ನಾನು ಹೆತ್ತು ಹೊತ್ತು ಬೆಳೆಸಿ ಏನೋ ಒಂದು ಮಾಡಬೇಕು ಅನ್ನೋದು ಇದು ನನ್ನ ಗಂಡ ಆಕತಿ ಅನ್ನೋ ಇದ್ರ ಮೇಲೆ ಭರವಸೆ ಮೇಲೆ ನಾ ಅದೇನು ರೀ. ಏನಂತೀರ?
ಆಯಿತು, ಹಾಗೆ ಆಗಲಿ. ನಿನ್ನ ಇಷ್ಟನ ನನ್ನ ಇಷ್ಟ. ಇನ್ನು ಮುಂದೆ ನಿನ್ನಾಗಲಿ ನನ್ನ ಜ್ಯೋತಿನಾಗಲಿ ನೋಯಿಸಕ್ಕೆ ಹೋಗೋದಿಲ್ಲ. ನಿಮ್ಗೆ ಹೆಂಗೆ ಇಷ್ಟ ಬರುತ್ತೋ ಹಂಗಿರಿ. ನೀನೇನು ಕೆಲಸ ಮಾಡಬೇಡ. ಆಳ್ ಕಾಳುಗಳ್ನ ಇಟ್ಕೊಂಡು ಮನೆ ತುಂಬ ಆಳಿರಲಿ. ಒಗ್ಯಾನು ಬಾಂಡೆ ಕಸ ಪರ್ಸಿ ಮಾಡೋಕ್ಕೆಲ್ಲ ಆಳಿರಲಿ. ಹ್ಞೂ, ಏನಂತಿ?
ಹ್ಞೂ.
ಹಂಗ ಈ ಖುಷಿಗೆ ಏನಿಲ್ಲನ? ಹ್ಞೂ.
ಛೀ ಹೋಗಿಪ್ಪ, ನಿಮಗಂತೂ ಇಷ್ಟು ವಯಸ್ಸಾದ್ರೂ ನಾಚಿಕೆನೇ ಇಲ್ಲ.
<laughs> ನಾಚಿಕೆ ಪಟ್ಕೊಂಡ್ ಕುಂತ್ರೆ ಈಗ ಆಗುತ್ತಲ್ಲ, ಹಂಗಾಗ್ತಿತ್ತಾ?
ಆದರೂ ರೀ ನಿಮ್ಮ ಕಣ್ ಕಾಣಕತ್ವಲ್ಲ, ನಂಗೆ ಭಾಳ ಖುಷಿ ಆಯಿತು.
ಹ್ಞೂ, ಆ ಚಂದ್ರಿಕಾನ್ ಬನ್ನ ನನಗೆ ಮುಂದೆ ಬಯಲಾಗ್ಲಿಲ್ಲ ಅಂದ್ರೆ ಗೊತ್ತಾಗ್ತಿರ್ಲಿಲ್ಲ. ಇದೇ ಇದೇ ಬೆಡ್ ಮೇಲೆ ಇನ್ನೊಬ್ಬನ ಜೊತೆ ಸರ್ಸ ಆಡ್ತಿದ್ಲು. ನನ್ನನ್ನು ಅಲ್ಲಿ ಕುಡ್ಡ ಅಂತ ಕುಂಡ್ರಿಸ್ತಿದ್ಲು. ನನ್ನ ಕಣ್ಣು ಕಾಣಲ್ಲ ಅಂತಿದ್ಲು. ನನಗೆ ಎಷ್ಟು ಒಳಗೆ ಸಂಕಟಕ್ಕಿತ್ತು ಗೊತ್ತಿತ್ತನ? ಅದನ್ನೆಲ್ಲ ನೋಡಿ ನನಗೆ ಬಹಳ ಹಿಂಸೆ ಆಗೈತೆ ನನಗೆ.
ಖುಷಿ ಇರೋ ಹೊತ್ತಲ್ಲಿ ಯಾಕೆ ಅವಳ ನೆನಪು? ಹ್ಞೂ, ಬನ್ನಿ.
ಇವತ್ತಿನ ಕತೆ ನಿಮ್ಗೆ ಹೆಂಗೆ ಅನಿಸ್ತ್ರಿ? ಇಷ್ಟ ಆದ್ರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನಾವು ಮಲ್ಕೋತೀವಿ ನಾ ನಿಮ್ಮ ಮನೆಯಲ್ಲಿ ನೀವು ಕೆಲಸ ನೋಡಿ. ಬಾಯ್.
ಇದೇ ರೀತಿ ಮಾನಸಿ ಜೀವನದಲ್ಲಿ ಖುಷಿಯಾಗಿ ಎಷ್ಟು ದಿನ ಇರ್ತಾರಂತ ನೋಡಿ. ಯಾಕಂದ್ರೆ ಎಲ್ಲರ ಜೀವನದಲ್ಲಿ ಕಷ್ಟ ಅನ್ನೋದು ಇರೋದ. ಗಂಡಗೆ ವಯಸ್ಸಾಗೈತಿ, ಆಕಿ ಇನ್ನೊಂದು ಹಡಿಯೋದು ತಪ್ಪ ವೆಪ್ಪ ಅನ್ನೋದಕ್ಕೆ ಯೋಚನೆನೇ ಮಾಡಲ್ಲ. ಮುಂದಕ್ಕೆ ಜೀವನದಾಗ ಏನಾಕತ್ತ ಅನ್ನೋದನ್ನು ಕಥೆಯಲ್ಲಿ ನೋಡ್ರಿ.